ಪ್ರತಿನಿತ್ಯ ಅವರ ಜೀವನವೇ ಪದ್ಧತಿ ಅದ ಇತ್ತು. ಲಕ್ಷ ಲಕ್ಷ ವಚನಗಳದಾವ. ಎಷ್ಟ್ರಿ? ಲಕ್ಷ ಲಕ್ಷ ವಚನಗಳದಾವ. ಅವು ಎಲ್ಲದರೊಳಗೆ ಅಲ್ಲಮನ ಒಂದು ವಚನ ಅವರ ಜೀವನದ ವಿಲ್ಲಿನ್ಯಾಗ ಬರೆದಿಟ್ಟಿದ್ದಾರೆ. ಯಾಕೆ ಬರೆದ್ರಂದ್ರ ಶರಣರದು ಏನೇನು ಉಳಿದಿಲ್ಲ. ನಾವು ಏನಾರೇ ಉಳಿಸ್ಬೇಕಂತ ಹೊರಟಿರ್ತೀವಿ. ಬಹಳ ಜನ ಕನಸಿಲ್ಲ, ನಂದೊಂದ ದೇಹ ಬಿಟ್ಟ ಮೇಲೆ ಒಂದು ದೊಡ್ಡ ಮೂರ್ತಿ ಮಾಡಿ ನಿಲ್ಲಿಸು, ಒಂದು ದೊಡ್ಡ ದೇವಸ್ಥಾನ ಕಟ್ಟಿಸು. ಶರಣರು ಹೆಂಗ ಕರ್ಪೂರ ಗಿರಿಗೆ ಉರಿ ಕೊಂಡಡೆ ಇದ್ದಲ್ಲಿ ಉಂಟೆ ಅಯ್ಯ. ಶರಣರ ಹೇಳ್ತಾರೆ ಇದನ್ನ. ಏನಂತ? ಕರ್ಪೂರ ಗಿರಿಗೆ ಉರಿ ಕೊಂಡಡೆ ಇದ್ದಲ್ಲಿ ಉಂಟೆ ಅಯ್ಯ. ನೀವು ಹಚ್ಚಿ ನೋಡ್ರಿ, ಈಗ ಹಚ್ಚಿರ್ತೀರಿಲ್ಲ, ಇದ್ಲಿ ಅದು ಸಿಗ್ತಾವಂದ್ರೆ ಏನೇನು ಉಳಿಯಂಗಿಲ್ಲ. ಶರಣರ ಜೀವನ ಹಂಗ ಆಗುವ ಉದ್ದೇಶ ಇಟ್ಕೊಂಡ ಸತ್ಯವೂ ಇಲ್ಲ, ಅಸತ್ಯವೂ ಇಲ್ಲ. ಶರಣರು ಯಾರೋ ಮೇಲಿಲ್ಲ, ಯಾರೋ ಕೆಳಗಿಲ್ಲ. ಅಲ್ಲಮ ಎಲ್ಲರನ್ನು ನೋಡಿ ಆ ವಚನವನ್ನು ಹೇಳಿದ. ಸಹಜವೂ ಇಲ್ಲ, ಅಸಹಜವೂ ಇಲ್ಲ, ನಿತ್ಯವೂ ಇಲ್ಲ, ಅನಿತ್ಯವೂ ಇಲ್ಲ. ಈ ಜಗತ್ತನ್ನೋದು ನಮಗ್ ಭ್ರಮಾತ್ಮಕ ಅದ. ನೋಡಾಕ ತೋರ್ತದ, ಆದರೆ ಒಂದ್ ಸಲ ಇದು ಹೋಗ್ತದ, ಒಂದ್ ಸಲ ಇದು ಹೋಗ್ತದ. ಹೋಗೋ ಟಳಗಿನ ಶರಣರು ಏನ್ ಮಾಡಿದ್ರಂದ್ರೆ ಹೇಳಿದ್ರವರು ಸುಂದರ ಸುಂದರವಾದಂತ ವಚನಗಳನ್ನು ಬರೆದಿಟ್ರು. ಕಲ್ಯಾಣದಾಗ ದೊಡ್ಡದೊಂದು ಮೂರ್ತಿ ಮಾಡಿಡತ್ ಹೇಳಿಲ್ಲ. ಎಲ್ಲರೂ ಶರಣರು ಒಂದೊಂದು ನಮ್ದೊಂದು ಏನದು ದೊಡ್ಡದೊಂದಂತ ಒಂದು ಏನಾರು ಗುಡಿಯನ್ನ ಕಟ್ಟತ್ ಹೇಳಿಲ್ಲ. ಯಾರ್ದು ಏನು ಇಲ್ಲಲ್ಲಿ, ಎಲ್ಲವೂ ಶೂನ್ಯ ಅದ.
ಎಲ್ಲವೂ ಶೂನ್ಯನ. ನಾವು ಏನಾರೇ ಇಲ್ಲ, ಈ ಜಗತ್ತಿನಲ್ಲಿ ಏನೇನು ಇಲ್ಲ. ಸುಮ್ ನೋಡ್ರಿ ನಿಮಗ್ ಮಜಾ ಹೆಂಗದ. ಒಂದ ಏಳೆಂಟು ಹತ್ತು ವರ್ಷದ ಹಿಂದ ಆ ನೋಟ್ ಬ್ಯಾನ್ ಮಾಡ್ರಿ, ಗೊತ್ತತ್ತೆ ನಿಮಗ? ಆ ನೋಟ್ ಬ್ಯಾನ್ ಮಾಡಿದಾಗ ಬೆಳಿಗ್ಗೆ ಅನ್ಬಿಡ್ದ ಎದೆ ಡಾವು ಡಾವು, ನಾನು ಅಟ್ಟಿದ್ದು ನೀನು ಇಟ್ಟಿದ್ದು. ಅವಾಗ ಗೊತ್ತಾತು ಬಾಳ ಮಂದಿ ಯಾರ್ಯಾರಂತೇಳಿ ಎಟ್ಟೆಟ್ಟದಾವ ಅನ್ನೋದು. ಹೆಂಗದ? ಹೌದು ಇಲ್ಲ? ನೋಟ್ ಬ್ಯಾನ್ ಮಾಡಿದಾಗ ಗತಿ ಹೆಂಗಾತ್ ನಮಗ? ಎಲ್ಲ ಜಿರ್ಗಿ ಡೆಬ್ಬೆ ಅನ್ ರೊಕ್ಕ ಎಲ್ಲ ಹೊರಗೆ ಬಂದುರಿ. ಆ ಎಷ್ಟು ಚಂದ ಇಟ್ಟಿರ್ತೀರಿ ನೋಡಿ, ಗಳಸ್ರಿ, ಬ್ಯಾಡಂತಿಲ್ಲ, ಬಳಸ್ರಿ, ಚಲೋ ತಂಗಿ ಸಂಸ್ಕಾರ ಕೊಡ್ರಿ. ಮತ್ತೇನು ಕೊಡೋದು ಬೇಡ, ಮಕ್ಕಳಿಗೆ ಆಸ್ತಿ ಕೊಡಕ್ ಹೋಗ್ಬೇಡ್ರಿ, ಮಕ್ಕಳನ್ನೇ ಆಸ್ತಿ ಮಾಡಿ. ಒಂದು ಸಂಸ್ಕಾರ ಸಣ್ಣ ಒಂದು ಘಟನೆ ಹೇಳ್ತದ ನಿಮ್ಗ. ರಾಮಾಯಣ ಗೊತ್ತದ ನಿಮ್ಗ? ಎಷ್ಟು ಸುಂದರ ನೋಡ್ರಿ, ತಾಯಿ ಕಲಿಸುವಂತ ಭಾಷೆ ಎಷ್ಟು ಚೆನ್ನಾಗ್ಯದ, ಸಂಸ್ಕಾರ ಎಷ್ಟು ಚೆನ್ನಾಗ್ಯದ. ರಾಮಾಯಣ ಗೊತ್ತು. ರಾಮ ಕಾಡಿಗೆ ಹೋಗುವಂತ ಸಂದರ್ಭ, ದಶರಥನಿಗೆ ಮೂರು ಜನ ಪತ್ನಿಯರು, ಸುಮಿತ್ರಾ, ಕೈಕೆ, ಕೌಶಲ್ಯ. Very good. ಎಷ್ಟು ಜನ ರೀ? ಮೂರು ಜನ ಪತ್ನಿಯರು, ನಾಲ್ಕು ಜನ ಮಕ್ಕಳು. ರಾಮ ಕಾಡಿಗೆ ಹೋಗುವಂತ ಸಂದರ್ಭ, ಅವಾಗ ಸೀತಾ ನಾನು ಬರ್ತನಂದಳ. ನಾರು ಮಡಿ ಉಟ್ಟ ಕಾಡಿಗೆ ಹೋಗುವಂತ ಸಂದರ್ಭ, ಸೀತಾ ನಾನು ಬರ್ತನಂದ್ರು. ಸುಮಿತ್ರನ ಮಗ ಯಾರು? ಲಕ್ಷ್ಮಣ. ತಾಯಿ ಹೆಂಗ ಕಲಿಸ್ತಾಳ ನೋಡಿ. ಸುಮಿತ್ರ ಲಕ್ಷ್ಮಣ ಹೇಳಿದಳತ್ತ, ನಿಮ್ಮ ಅಣ್ಣ ಕಾಡಿಗೆ ಹೊಂಟಾನ, ನೀನು ಹೋಗ. ನಿಮ್ಮ ಅಣ್ಣ ಕಾಡಿಗೆ ಹೋಗ್ಕಾನ, ನೀನು ಹೋಗ, ಅವನ ಜೊತೆ ಹೋಗತ್ತಂದ ಕಳಿಸಿಳತ್ತ. ಒಂದೆರಡು ಕಿವಿ ಮಾತು ಹೇಳಿದಳತ್ತ.
ನಾವೆಷ್ಟು ಕಲಿಸ್ತೀವಿ? ಸುಮಿತ್ರ ಲಕ್ಷ್ಮಣಿಗೆ ಒಂದು ಕಿವಿ ಮಾತು ಹೇಳಿದಳತ್ತ, ಏನ? ರಾಮಂ ದಶರಥಂ ವಿದ್ಧಿ ಮಾಂ ವಿದ್ಧಿ ಜನಕಾತ್ಮಯಂ ಅಯೋಧ್ಯಂ ಅಠವಿಂ ವಿದ್ಧಿ. ಅದೆಲ್ಲ ಸಂಸ್ಕೃತ ಕಾಲ, ಇದು ಕನ್ನಡದ ಕಾಲ. ಎಷ್ಟು ಸುಂದರ ಕಲಿಸಿದ್ ನೋಡ್ರಿ. ಯಾರಿಗೆ? ಲಕ್ಷ್ಮಣಗೆ. ರಾಮಂ ದಶರಥಂ ವಿದ್ಧಿ. ರಾಮ್ ಅಂದ್ರ ದಶರಥನ ಮಗನ ಮಗ ಅಂತ ತಿಳ್ಕೋ ತಿಳ್ಕೋಬೇಡ, ಸಾಕ್ಷಾತ್ ದೇವ್ರತ್ತ ತಿಳ್ಕೊ. ಎಷ್ಟು ಸುಂದರ ನೋಡ್ರಿ ತಾಯಿ ಹೇಳೋದು ಭಾಷೆ. ರಾಮಂ ದಶರಥಂ ವಿದ್ಯೆ, ದಶರಥನ ಮಗ ರಾಮ ತಿಳ್ಕೊಕ್ ಹೋಗ್ಬೇಡ, ಸಾಕ್ಷಾತ್ ದೇವ್ರ ತಿಳ್ಕೊ. ಮಾಂ ವಿದ್ಯೆ ಜನಕಾತ್ಮಯಂ, ಜನಕರಾಯನ ಮಗಳು ಸೀತಾ ಅಂತ ತಿಳ್ಕೋಬೇಡ, ಸಾಕ್ಷಾತ್ ನಿನ್ನ ತಾಯಿ ಅಂತ ತಿಳ್ಕೊ. ಅಯೋಧ್ಯಂ ಅಠವಿಂ ವಿದ್ಧಿ. ನೀನು ಹೋಗೋದು ಕಲ್ಲು ಮುಳ್ಳು ಕಾಡಿನ ದಾರಿ, ದಾರಿಯನ್ನ ಹೆಂಗ ಮಾಡು, ಎಲ್ಲಿ ರಾಮ್ ಇರ್ತಲ್ಲ ಅದನ್ನ ಅಯೋಧ್ಯೆ ಅನ್ನಾಗಿ ಪರಿವರ್ತನೆ ಮಾಡುವಂತ ಕಲಿಸಳು. ನೀವು ನಿಮ್ಮ ಮಕ್ಕಳಿಗೆ ಹೆಂಗ್ ಕಲಿಸ್ಬೇಕು? ಎರಡು ಮೂರು ಮಕ್ಕಳಿಗೆ ಜನ್ಮ ಕೊಡ್ತೀರಿ, ಲಗ್ನ ಮಾಡ್ತೀರಿ, ಲಗ್ನ ಆದ ರೂಪಲೇ ಚಾಲು ಆಕತ್ ನೋಡ್ರಿ. ಎಲ್ಲಿಂದ ಬರ್ತೈತೋ ಯಾಂಬಲ್ಲ, ಅವ್ರ ಜಡರ ನಿಂತ ಬಿಡ್ತಾವ ಒಟ್ಟ. ಆ ಜಗಳ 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 ಎಷ್ಟು ಅದ್ಭುತ ರೀ. ತಂದೆ ತಾಯಿಯನ್ನು ಸಕಟ ಪಾಲ ಮಾಡಿದವ್ರದಾರ. ಅವ್ವ ಒಬ್ಬನ ಕಡೆ ಅತ್ತ, ಅಪ್ಪ ಒಬ್ಬನ ಕಡೆ ಅತ್ತ, ಗೊತ್ತಿ ಹಂಗವ. ಐವತ್ ಅರವತ್ ವರ್ಷ ಕೂಡಿದಾವ, ಈಗ ಎಲ್ಲ ಒಂದೊಂದು ಕಡೆ ಆಗಿ ಬಿಡ್ತಾವ. ಸುಮಿತ್ರ ಮಗಳಿಗೆ ಕಲಿಸಳು, ಎಷ್ಟು ಸುಂದರ. ಕಾಡ ಅಯೋಧ್ಯೆಯನ್ನಾಗಿ ಮಾಡ, ಜನಕರಾಯನ ಮಗಳ ತಿಳ್ಕೋಬೇಡ, ನಿನ್ನ ತಾಯಿಯ ತಿಳ್ಕೊ, ದಶರಥ್ ನಿಮ್ಮ ಅಪ್ಪ, ನಿಮ್ಮ ಅಪ್ಪನ ಮಗ ತಿಳ್ಕೋಬೇಡ, ಸಾಕ್ಷಾತ್ ರಾಮ ದೇವ್ರ ತಿಳ್ಕೊ ಹೇಳಿ ಕಲಿಸಳು. ಕಾಡಿಗೆ ಹೋದ್ರು, ಕಾಡಿಗೆ ಹೋದ್ರು ಅದನ್ನೆಲ್ಲ ಕತ್ತಿ ಹೇಳಂಗಿಲ್ಲ, ಮುಂದೆ ಒಂದ್ ಸ್ವಲ್ಪ ಹೇಳ್ಬಿಡ್ತಾನ ನಿಮಗ. ಕಾಡಿಗೆ ಹೋದ ಮೇಲ ಸೀತಾ ಅಪಹರಣ ಆಗ್ತಾಳ, ಸರಿನಾ? ಸೀತಾ ಅಪಹರಣ ಆಗ್ತಾಳು, ರಾವಣ ಅವಳನ್ನು ಕದ್ಕೊಂಡು ಹೋಗ್ತಾನೋ. ಕದ್ಕೊಂಡು ಹೋದಾಗ ರಾಮ ಮತ್ತು ಲಕ್ಷ್ಮಣ ಹುಡುಕ್ಯಾಡ್ತಿರ್ತಾರೆ, ದಾರಿ ಉದ್ದಕ್ಕೂ ಹುಡುಕ್ಯಾಡ್ತಿರ್ತಾರ. ಹುಡುಕ್ಯಾಡಿದಾಗ ಸೀತಾ ರಾವಣ ಕದ್ಕೊಂಡು ಹೋದಾಗ ಪುಷ್ಪಕ ವಿಮಾನದಲ್ಲಿ ತಗೊಂಡು ಹೋಗುವ ಹೊತ್ನ್ಯಾಗ ಒಂದೊಂದು ವಸ್ತುಗಳನ್ನು ಒಕ್ಕೋತ್ ಹೋಗಿರ್ತಾಳತ್ತಕ್ಕೆ ಲಂಕೆಗೆ ಹೋಗುವ ಹೊತ್ನ್ಯಾಗ.
ಲಂಕೆಗೆ ಹೋಗೋತ್ನಾಗ ಒಕ್ಕೋತ್ ಹೋಗಿರ್ತಾಳು. ಒಕ್ಕೋತ್ ಹೋದಾಗ ದಾರಿಯಿಂದ ಹುಡುಕ್ಯಾಡ್ಕೋತ್ ಬರುವತ್ನಾಗ ಸೀತಾ ಎಲ್ಲಿ ಸಿಗ್ತಾಳ? ರಾಮ ಗಿಡಗಳನ್ನು ಕೇಳ್ತಿದ್ದ, ಸೀತಾ ಸೀತಾ ತಪ್ಕೋಟಿದ್ದ, ದುಃಖ ಪಡ್ತಿದ್ದ. ಹುಡುಕ್ಯಾಡಕ್ ಹಂಗ ಹೋಗೋತ್ನಾಗ ಅಚಾನಕ ಕೊಳ್ಳಾಗಿಂದ ಸರ ಬಿದ್ದಿತ್ತ. ಸರ ಬಿದ್ದಿತ್ತು. ರಾಮ ತಗೊಂಡು ನೋಡಿದ, ಇದು ಸೀತಾಂದಂದ. ಏ ಲಕ್ಷ್ಮಣ ಇಲ್ಲಿ ಬಾ, ಇದು ಕೊಳ್ಳಾಗಿಂದ ಸರ ಸೀತಾಂದ ನೋಡು ಅಂದ. ಅವನ ಕೈಯಾಗ ಕೊಟ್ಟ. ಅವನು ನೋಡಿದ, ಅಹಂ ನ ಜಾನಾಮಿ ಕೇಯೂರಿ. ಸರಕ್ ಸಂಸ್ಕೃತ್ನ್ಯಾಗ ಕೇಯೂರಿ ಅಂತ ಕರೀತಾರ. ಅಹಂ ನ ಜಾನಾಮಿ ಕೇಯೂರಿ ಅಂದ. ಇದು ಸೀತಾಂದ ಅಲ್ಲಂದ. ರಾಮನಿಗೆ ಸಿಟ್ಟು ಬತ್ತ, ರಾಮನಿಗೆ ಭಯಂಕರ ಸಿಟ್ಟು ಬತ್ತ. ಪ್ರತಿನಿತ್ಯ ಹಾಕೋತಿದ್ದಳ, ಇದನ್ನ ನಾನ್ ನೋಡೇನೆ. ಇವು ಲಕ್ಷ್ಮಣ ಇದು ಅಲ್ಲ ತಾನ ಹುಡುಕ್ಯಾಡಕ್ ಬರವ, ನೀವು ದ್ವೇಷಿದಾನಂತ ಕಾಣಕತ್ತದ. ಮುಂದೊಂದ್ ಸ್ವಲ್ಪ ಹೋದ್ರು, ಹೋದ ತಕ್ಷಣವೇ ಅಲ್ಲೊಂದ ಕಿವಿಯೊಳಗಿನ ಓಲೆ ಬಿದ್ದಿತ್ತು. ಕಿವ್ಯಾಗ ಹಾಕುವಂತ ಓಲೆ ಬಿದ್ದಿತ್ತು. ಮತ್ತ ರಾಮ ಅದನ್ನ ತಗೊಂಡ, ಏ ಲಕ್ಷ್ಮಣ ಇಲ್ಲಿ ಬಾಯ್ಲೆ, ಇದು ನೋಡು, ಇದನ್ನ ಸೀತಾ ಕಿವ್ಯಾಗ ಹಾಕೋತಿದ್ರು ನೋಡು ಅಂದ. ಅವಾಗ ಲಕ್ಷ್ಮಣ ತಗೊಂಡು ನೋಡಿದ, ಅಹಂ ನ ಜಾನಾಮಿ ಕುಂಡಲೆ, ಇದನ್ನೇನು ಸೀತಾ ಹಾಕೋತಿದ್ದಿಲ್ಲ ಅಂತಂದ. ಭಾರಿ ಸಿಟ್ಟ ದ್ವೇಷ ಬತ್ತವನಿಗೆ. ಇವ ನನ್ನ ವೈರಿಯಾಗಿ ಕಾಣಕತ್ಯದ, ಸೀತಾ ಹುಡ್ಕ್ಯಾಡಕ್ ಬರಂಗಿಲ್ಲ, ಕೊಳ್ಳಾಗಿನ ಸರ ಅಲ್ಲಂದ, ಕಿವ್ಯಾಗಿನ ಓಲೆ ಅಲ್ಲಂದ. ಭಾರಿ ತಾತ್ಸಾರ ಮನೋಭಾವನೆ ಬತ್ತವನಿಗೆ. ಮುಂದೊಂದ್ ಸ್ವಲ್ಪ ಆದ್ರೂ ಹೋಗೋಟ್ಟೊಳಗೆ ಕಾಲಾಗಿಂದ ಇದು ಬಿದ್ದಿತ್ತು. ಏನಂತೀರ ಅದಕ್ಕ? ನೋಡಿದ, ಭಾರಿ ಜೋರದ.